ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವ್ಲಾಗ್ ಬಂದು ಡೈಲಿ ಯೂಸಿಗೆ ಗೋಲ್ಡ್ ಇಯರಿಂಗ್ ಕಲೆಕ್ಷನ್ ಯಾವ್ದ್ಯಾವ್ದು ತುಂಬ ಚೆನ್ನಾಗಿದೆ ಮತ್ತು ಲೆಸ್ ವೆಯ್ಟ್ಗೆ ಇದೆ ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಹತ್ರ ಇವತ್ತು ತೋರಿಸ್ತಾ ಇದ್ದೀನಿ. ಇವಾಗ ನೀವು ನೋಡ್ತಾ ಇರ್ಬೋದು, ಎಲ್ಲನೂ ಬಂದು it will start from one gram one ಗ್ರಾಮಿಂದ ಹಿಡಿದು ತ್ರೀ ಟು ಫೋರ್ ಗ್ರಾಮ್ ತನಕ ಇದೆ. ಮತ್ತು ಎಲ್ಲ ಡೈಲಿ ಯೂಸ್ಗೂ ಹಾಕೋಬೋದು, ಮತ್ತು ಯಾವ್ದಾದ್ರು ಫಂಕ್ಷನ್ಗಳಿಗೆ ಸ್ಮಾಲ್ ಫಂಕ್ಷನ್ಸ್ ಇದ್ರೂ ಹಾಕೋಬೋದು. ಅಷ್ಟು ಚೆನ್ನಾಗಿದೆ ಇವತ್ತಿನ ಕಲೆಕ್ಷನ್ಗಳು ಬಂದು. ನೀವು ಇವಾಗ ನೋಡ್ತಾ ಇರ್ಬೋದು, ಇದೆಲ್ಲ two to two gram four gram ಎಲ್ಲ ಆಗುತ್ತೆ. ಫೋರ್ ಗ್ರಾಮ್ ಯಾವ್ದ್ಯಾವ್ದಿದೆ, ತ್ರೀ ಗ್ರಾಮ್ ಯಾವ್ದ್ಯಾವ್ದು, ಇದನ್ನೆಲ್ಲ ನಾವು ಫಂಕ್ಷನ್ಗೂ ಕೂಡ ವೇರ್ ಮಾಡ್ಬೋದು. ಇವಾಗ ನೋಡ್ತಾ ಇರ್ಬೋದು, ಇವಾಗೆಲ್ಲ ಹರಳಲ್ಲಿ ಮಾಡಿರೋದು, ಪಿಂಕ್ ಹರಳು ಗ್ರೀನ್ ಹರಳು ಯೂಸ್ ಮಾಡಿ ಮಾಡಿದ್ದಾರೆ. ಇದು ಡೈಲಿ ಯೂಸ್ಗೂ ಆಗುತ್ತೆ, ಮತ್ತು ಎಲ್ಲರೂ ಹೊರಗಡೆ ಹೋದ್ರೂ ಯಾವುದೋ ಸ್ಮಾಲ್ ಫಂಕ್ಷನ್ಗೆ ಹೋದ್ರೂ ನಾವು ಹಾಕೋ ಹೋಗ್ಬೋದು. ಮತ್ತು ಇದೆಲ್ಲ ಲೆಸ್ ವೆಯ್ಟ್ ಆಗಿರೋದ್ರಿಂದ ಲೈಟ್ ವೆಯ್ಟ್ ಆಗಿದೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಎಲ್ಲ ಥರದ ಡಿಸೈನ್ಸು ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸ್ಟೋನ್ಸ್ ಎಲ್ಲ ಯೂಸ್ ಮಾಡಿ ಮಾಡಿದ್ದಾರೆ, ಮತ್ತು ಫುಲ್ ಗೋಲ್ಡ್ ಯೂಸ್ ಮಾಡಿ ಮಾಡಿದ್ದಾರೆ, ಮತ್ತು ಡಿಸೈನ್ಸ್ ಎಲ್ಲ ತುಂಬ ಚೆನ್ನಾಗಿದೆ, ಮತ್ತು ಪರ್ಲ್ ಯೂಸ್ ಮಾಡಿ ಮಾಡಿದ್ದಾರೆ. ಮತ್ತು ಇವೆಲ್ಲ ನಿಮಗೆ ನೆಟ್ ನೋಡಿ, ನೆಟ್ ವೆಯ್ಟ್ ಬಂದು it is just one point five zero, ಮಿಕ್ಕಿದೆಲ್ಲ ಹರಳು ಹೋಗುತ್ತೆ. ಸೊ ಇಲ್ಲಿ ಬಂದು ಬರೀ ಗೋಲ್ಡೇ ಬಂದುಬಿಟ್ಟು one one gram one and half ಗ್ರಾಮಲ್ಲಿ ಬರುತ್ತೆ. ಇದು ನೋಡ್ತಾ ಇರ್ಬೋದು, three point four eight nine ಇದೆ. ಬಟ್ ಹರಳೆಲ್ಲ ಹೋದರೆ ಇದು ಜಸ್ಟ್ ಟೂ ಆ್ಯಂಡ್ ಹಾಫ್ ಗ್ರಾಮ್ಗೆಲ್ಲ ಬರುತ್ತೆ. ಇದು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದು ನೋಡಿ, ಇದೆಲ್ಲ ನಾವು ಡೈಲಿ ಯೂಸ್ಗೂ ಹಾಕೋಬೋದು, ಮತ್ತು ಅದರ ಸ್ಮಾಲ್ ಫಂಕ್ಷನ್ಸ್ ಇದ್ರೂ ನಾವು ಹಾಕೋಬೋದು. ಆ ಥರ ಇದೆ ಕಲೆಕ್ಷನ್ಗಳೆಲ್ಲ. ಮತ್ತು ಎಲ್ಲ ಕಲೆಕ್ಷನ್ನು ಇವಾಗ ಟ್ರೆಂಡಿಂಗಲ್ಲಿರೋ ಕಲೆಕ್ಷನ್ನೇ ನಾನು ಇವತ್ತು ನಿಮಗೆ ತೋರಿಸ್ತಾ ಇರೋದು. ಮತ್ತು ನೀವು ಡಿಸೈನು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಡಿಸೈನ್ಸ್ಗಳು ಅಂತ ಹೇಳ್ಬಿಟ್ಟು. ಮತ್ತು ಇದರಲ್ಲಿ ನಿಮಗೆ ಆ್ಯಂಟಿಕ್ ಪೀಸ್ ಡಿಸೈನ್ಸು ಸಿಗುತ್ತೆ. ಇದು ನೋಡಿ ಆ್ಯಂಟಿಕ್ ಒನ್. ಸೊ ಇದು ನೋಡಿ ಗರುಡ ಡಿಸೈನಲ್ಲಿ ಮಾಡಿದ್ದಾರೆ. ಇದು ನೋಡಿ ಸ್ಮಾಲ್ ಜುಮ್ಕಿ ಬರುತ್ತೆ ಕೆಳಗಡೆ, within four point five hundred gram ಒಳಗಡೆ ಎಲ್ಲ ಆಗುತ್ತೆ ಇದು ನಿಮಗೆ. ಇದು ನೋಡ್ತಾ ಇರ್ಬೋದು, ಸ್ಟೋನ್ಸಲ್ಲಿ ಮಾಡಿದ್ದಾರೆ ಇದನ್ನು. ಸ್ಟೋನ್ಸ್ ಮತ್ತು ಹರಳೆಲ್ಲ ಯೂಸ್ ಮಾಡಿ ಮಾಡಿರೋದು. ಸ್ಟಡ್ ಥರನೂ ಯೂಸ್ ಮಾಡ್ಬೋದು ಡೈಲಿ ಯೂಸ್. ಆಲ್ಮೋಸ್ಟ್ ಎಲ್ಲ ಯೂಸ್ ಮಾಡೋದೇ ವೈಟ್ ಹರಳಿರೋದು ಸ್ಟಡ್ ಥರ ಯೂಸ್ ಮಾಡ್ತಾರೆ, ಚೆನ್ನಾಗಿ ಕಾಣಿಸುತ್ತೆ ಡೈಲಿ ಯೂಸ್ಗೆ ಅಂತ ಹೇಳ್ಬಿಟ್ಟು. ಇದನ್ನು ಪರ್ಲ್ ಯೂಸ್ ಮಾಡಿ ಮಾಡಿದ್ದಾರೆ. ಪರ್ಲ್ ಇರೋದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಹಾಕ್ಕೊಂಡ್ರೆ. ಇದು ನೋಡ್ತಾ ಇರ್ಬೋದು ಎಷ್ಟು ಯೂನಿಕ್ ಆಗಿದೆ ಅಂತ ಹೇಳ್ಬಿಟ್ಟು. ನೋಡಿ ಬ್ಲ್ಯಾಕ್ ಬೀಡ್ಸಲ್ಲಿ ಮಾಡಿದ್ದಾರೆ ಇದು. Four point five point four hundred ಒಳಗಡೆ ಎಲ್ಲ ಬರುತ್ತೆ. ತ್ರೀ ಪಾಯಿಂಟ್ ನೈನ್ ಹಂಡ್ರೆಡ್ ಗ್ರಾಮಲ್ಲೆಲ್ಲ ಆಗುತ್ತೆ ಇದು. ಇದು ಒಂದು ವಿತ್ ಪರ್ಲಲ್ಲಿ ಮಾಡಿದ್ದಾರೆ, ತ್ರೀ ಗ್ರಾಮ್ಗೆಲ್ಲ ಆಗುತ್ತೆ.
ಇದು ನೋಡಿ, ವೆಯ್ಟ್ ಎಲ್ಲ ಸ್ವಲ್ಪ ಇದಕ್ಕೆಲ್ಲ ವೆಯ್ಟ್ ಇದೆ, ಸ್ವಲ್ಪ ಅದಕ್ಕೆಲ್ಲ ವೆಯ್ಟ್ ಮೆನ್ಷನ್ ಮಾಡಿಲ್ಲ. ಯಾಕೆಂದರೆ ಇವಾಗ ನಾನು ತೋರಿಸ್ತಾ ಇರೋ ಜ್ಯುವೆಲರಿ ಎಲ್ಲ ಲೈಟ್ ವೆಯ್ಟ್ ಜ್ಯುವೆಲರಿ ಮತ್ತು ಫೋರ್ ಪಾಯಿಂಟ್ ಫೈವ್ ಒಳಗಡೆ ಇರೋ ಜ್ಯುವೆಲರಿ ಮಾತ್ರ ತೋರಿಸ್ತಾ ಇರೋದ್ರಿಂದ ಅಷ್ಟೊಂದು ಇನ್ ಬಿಟ್ವೀನ್ ಸ್ವಲ್ಪ ಜ್ಯುವೆಲರಿಗೆ ಅಂದರೆ ಇಯರಿಂಗ್ಸ್ಗೆ ನಾನು ವೆಯ್ಟ್ ಮೆನ್ಷನ್ ಮಾಡಿಲ್ಲ. ಬಟ್ ಅಲ್ಲಿ ಯಾವ್ಯಾವ್ದು ಮೆನ್ಷನ್ ಆಗಿದೆ ಅಷ್ಟು ಮಾತ್ರ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ ಹಾಕ್ಕೊಂಡಾಗ, ಸ್ವಲ್ಪ ಬ್ರಾಡಾಗೂ ಕಾಣಿಸುತ್ತೆ ಈ ಥರದ್ದೆಲ್ಲ ಹಾಕ್ಕೊಂಡಾಗ ಸ್ವಲ್ಪ ಬ್ರಾಡಾಗೂ ಕಾಣಿಸುತ್ತೆ ಮತ್ತು ಚೆನ್ನಾಗೂ ಕಾಣಿಸುತ್ತೆ ಈ ಥರದ್ದು. ಇದೆಲ್ಲ ಸ್ವಲ್ಪ ಡಿಸೈನ್ಸ್ ಚೇಂಜ್ ಇದೆ, ಮತ್ತು ಸ್ವಲ್ಪ ಬೀಡ್ಸ್ ಎಲ್ಲ ಕಲರ್ ಚೇಂಜ್ ಮಾಡಿದ್ದಾರೆ. ಇದು ನೋಡಿ, ಲಕ್ಷ್ಮೀ ಕಾಸು ಡಿಸೈನಲ್ಲಿ ಮಾಡಿದ್ದಾರೆ. ಇದು ನೋಡಿ ಎಷ್ಟು ಟ್ರೆಂಡಿಂಗ್ ಆಗಿ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತುಂಬ ಯೂನಿಕ್ ಡಿಸೈನ್ ಅದು ಬಂದು. ಇದೆಲ್ಲ ಶಂಕು ಟೈಪಲ್ಲಿ ಮಾಡಿರೋದು. ಈಗ ಆಲ್ಮೋಸ್ಟ್ ನೋಡ್ತಾ ಇರೋದೆಲ್ಲ ನೀವು ಶಂಕು ಟೈಪಲ್ಲೇ, ಸ್ವಲ್ಪ ಗ್ರಾಮ್ ಆ ಕಡೆ ಈ ಕಡೆ ಆಗುತ್ತೆ, ಅಂದರೆ hundred three hundred two hundred ಮಿಲಿನಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಇದ್ರ ಮೇಲೆ ಸ್ವಲ್ಪ ವೆಯ್ಟ್ ಮೇಲೆ ಹೋಗುತ್ತೆ, ಅದಕ್ಕೆ ಸ್ವಲ್ಪ ಗ್ರಾಮ್ ಹೆಚ್ಚು ಕಡಿಮೆ ಆಗುತ್ತೆ. ಇದು ನೋಡಿ, ಇವಾಗ ನೋಡೋ ಕಲೆಕ್ಷನ್ ಎಲ್ಲ ನಿಮಗೆ ಸ್ಟಡ್ ಥರ, ಅಂದರೆ ಸ್ಟಡ್ಡಲ್ಲಿ ಮಾಡಿರೋ ಥರ ಇದೆ ಇದೆಲ್ಲ ಡಿಸೈನ್ಸ್ ಬಂದು. ಇದು ಬಂದು ತುಂಬ ಟ್ರೆಂಡಿಂಗ್ನಲ್ಲಿದೆ ಇವಾಗ. ಸ್ಟಡ್ ಬಂದು ವೈಟ್ ಅರಳಲ್ಲಿ ಮಾಡಿರೋದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಥರದ್ದೆಲ್ಲ. ಡೈಲಿ ಯೂಸ್ಗಾಗಿರ್ಬೋದು ಅಥವಾ ನಾನು ಆಗಲೇ ಹೇಳ್ದಂಗೆ ಯಾವ್ದಾದ್ರು ಚಿಕ್ಕ ಫಂಕ್ಷನ್ಗಾದರೂ ಹಾಕೋಬೋದು ಈ ಥರದ್ದೆಲ್ಲ. ತುಂಬ ಯೂನಿಕಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಹಾಕ್ಕೊಂಡಾಗ. ಮತ್ತು ಕಡಿಮೆ ಗ್ರಾಮು ಆಗ ಆಗಿರೋದ್ರಿಂದ ತುಂಬ ಆಫರ್ಡಬಲ್ ಪ್ರೈಸ್ಗೆ ಬರುತ್ತೆ. ಯಾರು ಬೇಕಾದರೂ ಈ ಥರ ಜ್ಯುವೆಲರಿನ ಸ್ವಲ್ಪ ಅಮೌಂಟ್ ಸೇವಿಂಗ್ಸ್ ಮಾಡಿರೋರು ಈ ಥರ ಜ್ಯುವೆಲರಿಗಳನ್ನ ತೊಗೋಬೋದು. ಯಾಕೆ ಅಂತಂದರೆ ಇವಾಗ ಗೋಲ್ಡ್ ರೇಟ್ ತುಂಬ ಜಾಸ್ತಿ ಆಗಿರೋದ್ರಿಂದ ನಾವು ತುಂಬ ಗ್ರಾಮ್ಗೆಲ್ಲ ಅಫೋರ್ಡ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಬಟ್ ಈ ಥರ two to three gram four gram ಎಲ್ಲ ಅಮೌಂಟ್ ಸೇವ್ ಮಾಡಿ ಆರಾಮಾಗಿ ತೊಗೋಬೋದು. ಮತ್ತು ಹಾಕ್ಕೊಳ್ಳೋಕ್ಕೂ ಆಗುತ್ತೆ, ಮತ್ತು ಸೇವಿಂಗ್ ಥರನೂ ಆಗುತ್ತೆ. ನೋಡ್ತಾ ಇರೋದು ಇವೆಲ್ಲ ಸ್ಟಡ್ ಕಲೆಕ್ಷನ್ಸ್ಗಳು ಇವಾಗ ನೀವು ನೋಡ್ತಾ ಇರೋದು. ಮತ್ತು ನೀವು ನೋಡ್ತಾ ಇರ್ಬೋದು, ಮತ್ತು ಅರಳು ಯೂಸ್ ಮಾಡಿ ಮಾಡಿರೋದು, ಗ್ರೀನ್ ಆ್ಯಂಡ್ ಪಿಂಕ್ ಅರಳು ಯೂಸ್ ಮಾಡಿ. ಇದು ಸ್ವಲ್ಪ ಶಂಕು ಟೈಪಲ್ಲಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಇದು ಬಂದು. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು, ಇದು ತುಂಬ ಯೂನಿಕ್ ಆಗಿರೋ ಡಿಸೈನ್ ಇದು. ಇದು ನೋಡಿ, ಇದು ಮತ್ತು ಲಕ್ಷ್ಮಿ ಮತ್ತು ಕಾಸು ಯೂಸ್ ಮಾಡಿ ಮಾಡಿರೋದು. ಇದು ಸ್ಮಾಲ್ ಜುಮ್ಕ ಥರ ಬರುತ್ತೆ. ಇದು ನೋಡಿ, ಇದನ್ನು ಅಷ್ಟೊಂದು ಸ್ವಲ್ಪ ಸ್ಮಾಲ್ ಜುಮ್ಕ ಥರ ಇದೆ. ಈ ಕಲೆಕ್ಷನ್ ನೋಡಿ ಲಕ್ಷ್ಮಿ ಟೈಪಲ್ಲಿ ಮಾಡಿದ್ದಾರೆ. ತುಂಬ ಯೂನಿಕ್ ಡಿಸೈನ್ ಮತ್ತು ಟ್ರೆಂಡಿಂಗ್ನಲ್ಲಿ ಇರೋ ಡಿಸೈನ್ಸ್ ಇವೆಲ್ಲ ಬಂದು. ಇದು ನೋಡಿ, ವಿತೌಟ್ ಹರಳು ಯೂಸ್ ಮಾಡಿ ಮಾಡಿರೋ ಡೈಲಿ ಯೂಸ್ ಇಯರಿಂಗ್ಸ್ ಆಗಿರ್ಬೋದು ಇದು.
ಇದು ಅಷ್ಟೇ ಹರಳೆಲ್ಲ ಸ್ವಲ್ಪ ಯೂಸ್ ಮಾಡಿದ್ದಾರೆ, ಬಟ್ ಡಿಸೈನ್ ಮಾತ್ರ ತುಂಬ ಚೆನ್ನಾಗಿದೆ. ಇದು ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಟೈಪ್ ವಿತ್ ಕೆಳಗಡೆ ಸ್ವಲ್ಪ ಸ್ಮಾಲ್ ಜುಮ್ಕ ಥರ ಮಾಡಿದ್ದಾರೆ. ಇದು ನೋಡಿ ಚಾಂದ್ ಬಾಲಿ ಬರುತ್ತಲ್ಲ, ಚಾಂದ್ ಬಾಲಿ ಟೈಪ್ ಡಿಸೈನ್ ಮಾಡಿರೋದದು. ಇದು ಫ್ಲವರ್ ಎಲೆಗಳು ಬರುತ್ತಲ್ಲ, ಆ ರೀತಿ ಡಿಸೈನ್ ಮಾಡಿದ್ದಾರೆ. ಇದು ಇದು ಅಷ್ಟೇ ಸ್ವಲ್ಪ ಸ್ಮಾಲ್ ಜುಮ್ಕ ಥರ ಬರುತ್ತೆ, ಅದನ್ನು ಡೈಲಿ ಯೂಸ್ಗೆಲ್ಲ ಯೂಸ್ ಮಾಡ್ತಾರೆ. ಇಷ್ಟ ಆಗಿರೋರು ಸ್ವಲ್ಪ ಚಿಕ್ಕ ಜುಮ್ಕಿ ಥರ ಇರೋದನ್ನೆಲ್ಲ ಯೂಸ್ ಮಾಡ್ತಾರೆ. ಇದರ ಇದು ನೋಡಿ ತುಂಬ ಫ್ಯಾಷನೇಟ್ ಆಗಿದೆ ಇದು ಬಂದು. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದನ್ನು ಅಷ್ಟೇ ಫ್ಯಾಷನ್ ಥರ ಯೂಸ್ ಮಾಡ್ತಾರೆ, ಫ್ಯಾಷನಾಗಿ ಹಾಕೊಳ್ಳೋರು ಈ ರೀತಿ ಇದೆಲ್ಲ ಇಯರಿಂಗ್ಸ್ ಎಲ್ಲ ಯೂಸ್ ಮಾಡ್ತಾರೆ, ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ನಿಮ್ಗೆ ಇದರಲ್ಲಿ ಯಾವ್ದಾದ್ರು ಇಯರಿಂಗ್ಸ್ ಇಷ್ಟ ಆಗಿದ್ರೆ ನೀವು ಸ್ಕ್ರೀನ್ಶಾಟ್ ತೊಗೊಂಡು ಆ ಥರದ್ದೇ ಮಾಡಿಸ್ಕೋಬೋದು. ತುಂಬ ಟ್ರೆಂಡಿಂಗ್ ಮತ್ತು ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ ಇವೆಲ್ಲ ಬಂದುಬಿಟ್ಟು. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಡಿಸೈನ್ ಬಂದು, ಡಿಸೈನ್ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ಅದು, ಬಟ್ ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಇದು ಇದು ಸ್ವಲ್ಪ ಟ್ರೆಂಡಿಂಗಲ್ಲಿತ್ತು ಮೊದಲೆಲ್ಲ ಆ ಥರ ಇಯರಿಂಗ್ಸ್ ಬಂದುಬಿಟ್ಟು. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ನೋಡಿ ವಿತೌಟ್ ಹರಳು ಯೂಸ್ ಮಾಡಿ ಮಾಡಿರೋದು, ಫುಲ್ ಗೋಲ್ಡ್ ವೆಯ್ಟೇ ಬರುತ್ತೆ, ತುಂಬ ಚೆನ್ನಾಗಿದೆ. ಇದು ಅಷ್ಟೇ ಚಾಂದ್ ಬಾಲಿ ಟೈಪಲ್ಲಿ ಸ್ವಲ್ಪ ಕಡಿಮೆ ಗ್ರಾಮಲ್ಲಿ ಬರೋ ಅಂಥದ್ದು ಡೈಲಿ ಇಯರಿಂಗ್ ಕಲೆಕ್ಷನ್ ಅದು. ಇದು ನೋಡಿ, ಇದು ಮೊದಲೆಲ್ಲ ತುಂಬ ಟ್ರೆಂಡಿಂಗಲ್ಲಿತ್ತು, ಈಗಲೂ ಟ್ರೆಂಡಿಂಗಲ್ಲಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಸೊ ಈ ಇಯರಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ಸೊ ಇವೆಲ್ಲ ಡೈಲಿ ಇಯರಿಂಗ್ಸ್ಗೆ ತುಂಬ ಚೆನ್ನಾಗಿ ಮ್ಯಾಚಿಂಗ್ ಆಗುತ್ತೆ. ಸೊ ನೋಡಿದ್ರಲ್ಲ ಎಲ್ಲರೂ ಕಲೆಕ್ಷನ್ಸ್ ಯಾವ ರೀತಿ ಇದೆ ಡೈಲಿ ಯೂಸ್ ಮಾಡೋದು ಅಂತ ಹೇಳ್ಬಿಟ್ಟು. ಇವತ್ತಿನ ಲಾಗ್ ಬಂದು ಎಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಸೊ ಯಾರಿಗೆ ಯಾವ ಕಲೆಕ್ಷನ್ ಇಷ್ಟ ಆಗಿದೆ, ಯಾವ ಕಲೆಕ್ಷನ್ ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಈ ಲಾಗ್ ಎಲ್ಲರಿಗೂ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.